ಮಾಡಿರೋ ಉದ್ದೇಶ ನಿಮಗೆಲ್ಲ ಗೊತ್ತಿದೆ. 2024 ಲೋಕಸಭಾ ಚುನಾವಣೆಯಲ್ಲಿ ಮತ್ತೊಮ್ಮೆ ಪ್ರಧಾನಿಗಳಾಗಬೇಕಂತೇಳಿ ನರೇಂದ್ರ ಮೋದಿ ಅವರಿಗೆ ನಾವು ಬೆಂಬಲ ಸೂಚಿಸ್ತಾ ಇದ್ದೇವೆ. ಯಾಕಂದ್ರೆ ಅವರು ಮಾಡಿರುವಂಥ 10 ವರ್ಷದ ಸಾಧನೆಗಳು, ಮಹತ್ವದ ಕೆಲಸಗಳು ಸುಮಾರಷ್ಟಿದ್ದಾವೆ. 365 ದಿವಸಗಳು ಲೀವ್ ತಗೊಳದೆ, ಆಮೇಲೆ ದಿನಕ್ಕೆ 18 ಗಂಟೆಗಳ ಕಾಲ ಹಾಗೂ ಒಂದು ಕಪ್ಪು ಚುಕ್ಕಿ ಇಲ್ಲದ ಯಾರಾದರೂ ಆಡಳಿತ ಮಾಡಿದರೆ ಅಂದರೆ ಅದು ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರು. ಇನ್ನು ಮಹತ್ವದ ಕೆಲಸಗಳಾದಂಥ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡಿರುವಂಥ ಕೆಲಸ ಇರ್ಬೋದು, ಕಾಶಿಯಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಿ ಅಂತ ಇರ್ಬೋದು, ಆಮೇಲೆ 370 ಆ್ಯಕ್ಟ್ ಕಾನೂನನ್ನು ರದ್ದುಪಡಿಸಿರುವಂಥ ಕೆಲಸ ಆಗಿರ್ಬೋದು, ಆಮೇಲೆ GST ಒಂದು ವಾಣಿಜ್ಯ ಇದರಲ್ಲಿ ಅನುಕೂಲ ಆಗಲಿ ಅಂತೇಳಿ ಅದು ಮಹತ್ವದ ಕೆಲಸ, ನೋಟ್ ಡಿ ನೋಟಿಫೈ ಮಾಡಿರುವಂಥ ಕೆಲಸ ಇರ್ಬೋದು, ಅನೇಕ ಮಹತ್ವದ ಕೆಲಸಗಳು ಮಾಡಿದ್ದಾರೆ. ಅದರ ಜೊತೆಗೆ ನಮ್ಮ ನೇಕಾರ ಸಮುದಾಯಕ್ಕೆ ಒಂದು ರಾಜಕೀಯ ಪ್ರಾತಿನಿಧ್ಯ ಕೊಡಲು ರಾಜ್ಯಸಭಾ ಸದಸ್ಯ ಕೆ ನಾರಾಯಣ ಅವರನ್ನು ಆಯ್ಕೆ ಮಾಡಿದ್ದಾರೆ. ಹಾಗೂ ರಾಜ್ಯಕ್ಕೆ ಬಂದರೆ ವಿಧಾನ ಪರಿಷತ್ ಸದಸ್ಯರಾಗಿ ಕೇಶವ ಪ್ರಸಾದ್ ಅವರನ್ನು ಆಯ್ಕೆ ಮಾಡಿದ್ದಾರೆ. ನಾವು ಎರಡೂ ಸರ್ಕಾರಗಳಿಗೂ ನೇಕಾರ ಪ್ರಕೋಷ್ಠ ವತಿಯಿಂದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ನೇಕಾರರ ವೃತ್ತಿ ನಶಿಸಿ ಹೋಗಬಾರ್ದು ಅಂತೇಳಿ ಆಗಸ್ಟ್ 7ನೇ ತಾರೀಕು 2015ರಲ್ಲಿ ಸ್ವತಃ ಸನ್ಮಾನ್ಯ ನರೇಂದ್ರ ಮೋದಿಜಿಯವರೇ ಉದ್ಘಾಟನೆ ಮಾಡಿ ನಮಗೆ ಒಂದು ಕೊಡುಗೆಯನ್ನ ಕೊಟ್ಟಿದ್ದಾರೆ. ಆಗಸ್ಟ್ 7ನೇ ತಾರೀಕು. ಅದು ಯಾವುದೋ ಇನ್ನ ಅನೇಕ ವೃತ್ತಿ ನೇಕಾರರಿಗೆ ಅನುಕೂಲ ಆಗುವಂಥ ಕೆಲಸಗಳು ಮಾಡಿದ್ದಾರೆ. ಹಿಂದೆ ಬಿಜೆಪಿ ರಾಜ್ಯ ಸರ್ಕಾರದಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ನೇಕಾರರ ಪರವಾದಂಥ ಕೆಲಸಗಳು, ನೇಕಾರರಿಗೆ 100 ಕೋಟಿ ಸಾಲ ಮನ್ನಾ ಮಾಡಿರುವಂಥ ಕೆಲಸ ಇರ್ಬೋದು, ಹಾಗೂ ಇನ್ನೂ ಅನೇಕ ಜನಪರ ಕೆಲಸಗಳು. ಆಮೇಲೆ ಕೋವಿಡ್ ಸಂದರ್ಭದಲ್ಲಿ ಕೋವಿಡ್ ಸಂದರ್ಭ 104 ಜನಕ್ಕೆ ಒಂದು 5,000 ಅಂತ ಸನ್ಮಾನ ಯೋಜನೆಯಲ್ಲಿ ಕೊಡುವಂಥ ಕೆಲಸ ಇರ್ಬೋದು. ನೇಕಾರ ಸಂತ ದೇವರ ದಾಸಮಯ ಜಯಂತಿಯನ್ನ ಒಂದು ಘೋಷಣೆ ಮಾಡಿದ್ದಾರೆ. ಅದ್ರ ಜೊತೆಗೆ ಇನ್ನೂ ನೇಕಾರ ಅಭಿವೃದ್ಧಿ ನಿಗಮ ಇರ್ಬೋದು, ಆಮೇಲೆ ನೇಕಾರರಿಗೆ ಅನುಕೂಲ ಆಗಲಿ ಅಂತೇಳಿ 20 ಜಿಲ್ಲೆಗಳಲ್ಲಿ ಟೆಕ್ಸ್ಟೈಲ್ ಪಾರ್ಕ್ ತೆರೆಯುವಂಥ ಕೆಲಸ ಇರ್ಬೋದು. ಇನ್ನೂ ಅನೇಕ ನೇಕಾರರಿಗೆ ಅನುಕೂಲ ಅಂತ ಕೆಲಸಗಳು ಬಿಜೆಪಿ ಸರ್ಕಾರದಲ್ಲಾಗಿದೆ. ಮುಂದೇನು ಬಿಜೆಪಿ ಸರ್ಕಾರ ನೇಕಾರ ಪರವಾಗಿರುತ್ತದೆ ಅಂತೇಳಿ ವಿಶ್ವಾಸ ಇದೆ. ನಾವು ಅದಕ್ಕೆ 28 ಲೋಕಸಭಾ ಕ್ಷೇತ್ರದಲ್ಲೂ ನಾವು ಏನು ನರೇಂದ್ರ ಮೋದಿಜಿಯವರ ಕೈ ಬಲಪಡಿಸಲು ಅವ್ರು 400 ಸೀಟು ಏನು ವಿಷನ್ ಇಟ್ಕೊಂಡಿದ್ದಾರೆ, ಅದು ಬೆಂಬಲವಾಗಿ ನಾವು ಅವರಿಗೆ ಬೆಂಬಲ ಸೂಚಿಸ್ತಾ ಇದ್ದೀವಿ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀವಿ. ನಮಸ್ಕಾರ.